ಕಲಬುರಗಿ ನಗರದಲ್ಲಿ ಅಡ್ಡಾದಿಡ್ಡಿಯಾಗಿ ಅಳವಡಿಸಲಾದ ಟ್ರಾನ್ಸ್ಫಾರ್ಮರ್ಗಳ ತೆರವುಗೊಳಿಸುವ ಕುರಿತು ಸಾಕಷ್ಟು ದೂರು ಬಂದ ಹಿನ್ನೆಲೆ ಖುದ್ದು ವಿದ್ಯುತ್ ನಿಗಮ ಮಂಡಳಿ ಅಧ್ಯಕ್ಷ ಪ್ರವೀಣ್ ಪಾಟೀಲ್ ಹರವಾಳ್ ಅವರು ಫೀಲ್ಡ್ಗಿಳಿದು ವೀಕ್ಷಣೆ ಮಾಡಿದ್ರು. ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಬ್ರಹ್ಮಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಹಾಗೂ ಸೂಪರ್ ಮಾರ್ಕೆಟ್ನಲ್ಲಿ ಅಡ್ಡಲಾಗಿ ಅಳವಡಿಸಲಾಗಿದ್ದ ಟ್ರಾನ್ಸ್ಫಾರ್ಮರ್ಗಳ ತೆರವುಗೊಳಿಸಿ ಬೇರೆ ಕಡೆ ಶಿಫ್ಟ್ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಟ್ರಾನ್ಸ್ಫಾರ್ಮರ್ಗಳ ಸಮಸ್ಯೆ ಕುರಿತು ಸಾಕಷ್ಟು ದೂರು ಬಂದಿದ್ವು. ಈ ಹಿನ್ನೆಲೆ ಕ್ರಮಕ್ಕೆ ಮುಂದಾಗಿದ್ದು, ಆದಷ್ಟು ಬೇಗ ಟ್ರಾನ್ಸ್ಫಾರ್ಮರ್ಗಳನ್ನು ಶಿಫ್ಟ್ ಮಾಡಲಾಗುವುದು ಹಾಗೂ ವಿದ್ಯುತ್ ಕಂಬಗಳಿಗೆ ಇಂಟರ್ನೆಟ್ ಕೇಬಲ್ಗಳ ಅಳವ ಅಳವಡಿಸಿರುವುದು ಕಂಡು ಕೆಂಡಾಮಂಡಲರಾದ್ರು. ಶೀಘ್ರ ನೋಟಿಸ್ ನೀಡಿ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಪ್ರವೀಣ್ ಪಾಟೀಲ್ ಹರವಾಳ್.
ಇವತ್ತು ಕಲಬುರಗಿ ನಗರದಲ್ಲಿ ಒಂದಿಷ್ಟು ಕಂಪ್ಲೇಂಟ್ಸ್ ಬಂದಿದ್ದು ನನಗೆ. ಟ್ರಾನ್ಸ್ಫಾರ್ಮರ್ಸ್ ಎಲ್ಲ ಎಕ್ಸ್ಪೋಜರ್ ಇದೆ, ಡೇಂಜರ್ ಝೋನಲ್ಲಿದೆ, ಯಾರಾದರೂ ಮುಟ್ಟಿದರೆ ಜೀವಕ್ಕೆ ಪ್ರಾಣಹಾನಿ ಆಗ್ಬೋದು ಅಂತ ಒಂದಿಷ್ಟು ಕಂಪ್ಲೇಂಟ್ಸ್ ಬಂದಿದ್ದು. ಸ್ವತಃ ನಾನೇ ನಮ್ಮ ಅಧಿಕಾರಿ ಜೊತೆ ಹೋಗಿದ್ದೆ. ಬಸ್ ಸ್ಟ್ಯಾಂಡ್ ಶಾಂತಿನಗರಿಂದ ಬ್ರಹ್ಮಪುರಕ್ಕೇನು ಮಾರ್ಗದಲ್ಲಿ ಟ್ರಾನ್ಸ್ಫಾರ್ಮರ್ಸ್ ಎಕ್ಸ್ಪೋಜರ್ ಇದರಲ್ಲಿದ್ದಾವೆ. ಅದೆಲ್ಲ ಪ್ರೊಟೆಕ್ಷನ್ ಇಂಪಾರ್ಟೆಂಟ್ ಇದೆ, ಪ್ರೊಟೆಕ್ಷನ್ಸ್ ಮಾಡಿ ಮತ್ತು ಸಾಧ್ಯ ಆದರೆ ಅವು ಟ್ರಾನ್ಸ್ಫಾರ್ಮರ್ಸು ರೋಡಿಗೆ ಏನು ಎಕ್ಸ್ಪೋಜರ್ ಇದೆ ಅದು ಟರ್ನ್ ಮಾಡಿ ಯಾರಿಗೂ ಹಾನಿ ಆಗಲ್ಲ ಅಂತ ಒಂದು ಪ್ರೊಟೆಕ್ಷನ್ ಇದರಲ್ಲಿ ಮಾಡಿ ಅಂತ ಅದು ಹೇಳಿದ್ದೀನಿ. ಮತ್ತು ಈಗಾಗಲೇ ಸೂಪರ್ ಮಾರ್ಕೆಟ್ದಲ್ಲಿ ನಮಗೆ ಹಳೇದು ತುಂಬ ಕಂಪ್ಲೇಂಟ್ಸ್ ಇದ್ದವು. ಯಾವುದೇ ಒಂದು ಗಣೇಶ್ ಪ್ರೊಟೆಕ್ಷನ್ಸ್ ಪ್ರೊಸೆಷನ್ ಬಂದರೆ, ಯಾವುದೇ ಒಂದು ಮೆರವಣಿಗೆ ಬಂದರೆ ಅವು ಸ್ವಲ್ಪ ವೈರ್ಸ್ ತಳಗಡೆ ಇದ್ದಿಂದ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಅದು ತುಂಬ ಚೆನ್ನಾಗಿ ನಮ್ಮ ಅಧಿಕಾರಿಗಳು ಎಲ್ಲ ಕೇಬಲ್ ವೈರಿಂಗ್ ಮಾಡಿ ಒನ್ ಸೈಡ್ ಇದು ಮಾಡಿದ್ದಾರೆ. ಈಗ ಯಾವುದೇ ರೀತಿ ಯಾವುದೇ ಪ್ರಾಬ್ಲಮ್ಸು ಆಗಲ್ಲ ಮತ್ತು ಕ್ವಾಲಿಟಿ ಆಫ್ ಪವರ್ ಸಪ್ಲೈ ಕೂಡ ಆಗ್ತಾಯಿದೆ. ನಾನು ಈಗ ಒಂದು ದುಕಾನ್ದವ್ರಿಗೆ ಮಾತಾಡಿದೆ, ಶಾಪ್ ಓನರ್ಸಿಗೆ. ಅವರು ಹೇಳಿದರು ಅದೇ ಇಲ್ಲ ಸರ್ ಈಗೇನು ತೊಂದರೆ ಇಲ್ಲ, ಯಾಕಂದರೆ ಇಲ್ಲಿ ಮಾರ್ಕೆಟಲ್ಲಿಂದ ಎರಡೆರಡು ಮೂರು ಮೂರು ಅಂತಸ್ತಿದ್ದಾವೆ, ವೆರಿ ಕ್ಲೋಸ್ ನಿಯರ್ದಲ್ಲಿ ನಮ್ಮ ವೈರ್ಸ್ ಇದ್ದಾವೆ. ಸ್ವಲ್ಪ ಯಾರೇ ಮುಟ್ಟಿದ್ರೂ ಏನೂ ಆಗ್ಲಾರ್ದಂಗೆ ಒಳ್ಳೆ ರೀತಿ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಸುತ್ತಮುತ್ತ ಯಾವ್ಯಾವ ಲೈನ್ಸ್ ಇದ್ದಾವೆ, ಈಗ ಪ್ರಕಾಶ್ ರೋಡ್ ಒಂದು ಪೆಂಡಿಂಗ್ ಇದೆ, ಈ ರೋಡು ಎರಡು ರೋಡ ಎರಡು ರೋಡ್ ಸೇಮ್ ಮಾಡಿರಿ ಅಂತ ಹೇಳಿದ್ದೀನಿ ನಾನು.
ಅದೇ ನೀವು ಫೇಸ್ ಟರ್ನ್ ಮಾಡ್ತಾರೆ, ನಾವು ಶಿಫ್ಟೇ ಮಾಡ್ತಾ ಇದ್ದಾರೆ ರೋಡ್ ಸೈಡ್
ಸರಿ.
ಯಾವುದು ಆ ಟ್ರಾನ್ಸ್ಫಾರ್ಮರ್ಸು ಶಿಫ್ಟ್ ಮಾಡಲಿಕ್ಕೆ ಏನಾಗಿದೆ, ನಮ್ದು ಎಷ್ಟು ಜಾಗ ಇದೆ ಅದರಲ್ಲೇ ಮಾಡ್ಬೇಕು ನಾವು, ಶಿಫ್ಟಿಂಗ್ ಮಾಡೋದು ಕಷ್ಟ ಆಗುತ್ತೆ, ಅದಕ್ಕೆ ಟರ್ನ್ ಮಾಡಂತ ಹೇಳಿದ್ದೀನಿ.
ಟಿ ಸಿಗಳು ಫೇಸ್
ಆ ಫೇಸ್ ಟರ್ನ್ ಮಾಡಿದರೆ ಅಂತ ರೋಡ್ ಸೈಡ್ ಟಿ ಸಿ ಬಿಟ್ಟು ಒಳಗಡೆ ಆದರೆ ರೋಡಿಗೆ ಏನು ಸಮಸ್ಯೆ ಆಗಲ್ಲ, ಮತ್ತು ಅದಕ್ಕೆ ಫೆನ್ಸಿಂಗ್ ಮಾಡಂತ ಹೇಳಿದ್ದೀನಿ, ಪ್ರೊಟೆಕ್ಷನ್ ವಾಲ್.
ಆ ಕಡೆ ಇಂಟರ್ನೆಟ್ ಕೇಬಲ್ಸು ಭಾಳ ತೊಂದರೆ.
ನಿಜ, ಈಗ ನಾನು ಅದೇ
ಪ್ರೈವೇಟ್ ಕೇಬಲ್ಸ್.
ಲಾಸ್ಟ್ ಟೈಮ್ ಒಂದು ಸ್ಕೂಲ್ ಹುಡುಗಿನೂ ಇನ್ಸಿಡೆಂಟ್ ಭಾಳ ಇದಾಗಿದೆ.
ನೋಡಿದೆ, ಕರೆಕ್ಟ್, ನೀವು ನಿಜ. ಅದು ಅದು ಯಾರ್ದೋ ತಪ್ಪಿಂದ ಜೆಸ್ಕಾಮಿಗೆ ಒಂದು ಬ್ಲೇಮ್ ಆಗಿತ್ತು. ಇವತ್ತು ನಾನು ಅದೇ ನೋಡಿದೆ, ಎಲ್ಲ ಕೇಬಲ್ ವೈರ್ಸ್ಗಳು ಜೆಸ್ಕಾಮ್ ಪೋಲ್ಸಿಗೆ ನೇತು ಹಾಕಿದ್ದಾರೆ. ನಮ್ಮ ವೈರ್ ಕರೆಕ್ಟಾಗಿದೆ, ಅವ್ರ ವೈರ್ಗಳೆಲ್ಲ ಜೋತ್ ಬಿದ್ದಾವ. ಅದಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಈಗ ಫಸ್ಟ್ ಹೋಗಿ ನೋಟಿಸ್ ಇಶ್ಯೂ ಮಾಡಂತ ಹೇಳೀನಿ ನಾನು. ಒಂದು ಡೆಡ್ಲೈನ್ ಕೊಟ್ರೆ ಅವರಿಗೆ, ತಾವು ಅದು ವೈರ್ಗಳೆಲ್ಲ ಸೀದಾ ಮಾಡ್ಕೊಂಡಿಲ್ಲ ಅಂದ್ರೆ ವಿಲ್ ನಾವು ಕಟ್ ಮಾಡ್ತೀವಿ ಅಂತ ಒಂದು ನೋಟಿಸ್ ಇಶ್ಯೂ ಮಾಡಿರಿ ಅಂತ ಹೇಳಿದ್ದೀನಿ.
ಅದು ಇನ್ಸಿಡೆಂಟ್ ಆಮೇಲೆ ನೋಟಿಸ್ ಏನೋ ಕೊಟ್ಟಿದ್ರು, ಅವಾಗಲೂ ಏನೋ ವರ್ಕೌಟ್ ಆಗಿಲ್ಲ.
ಅವಾಗೂ ಏನೂ ಆಗಲಿಲ್ಲ.
ಇಲ್ಲ, ಆವಾಗ ಸುಮಾರು ನಾನು ಈಗಾಗಲೇ ಮಾಹಿತಿ ತೊಗೊಂಡೆ. ಅದು ಆದಮೇಲೆ ಫೀಲ್ಡಲ್ಲಿ ಇಳಿದ್ಬಿಟ್ಟು ಎಲ್ಲ ಇವರು ವೈರ್ಗಳು ಕಟ್ ಮಾಡಿದರು. ಆವಾಗ ವರ್ಕ್ ಫ್ರಮ್ ಹೋಮ್ ನಡೆದಿತ್ತು ಅವಾಗ. ಸೊ ನಾವು ಮ್ಯಾಸಿವ್ ಆಗಿ ಎಲ್ಲ ಕಟ್ ಮಾಡಿದಾಗ ಇಂಟರ್ನೆಟ್ ಎಲ್ಲ ಕಡೆ ಕಟ್ ಆಗಿದ್ದರಿಂದ ಕ್ಯಾ ಇದು ನಡೆದಿತ್ತು. ಹೋ ವರ್ಕ್ ಫ್ರಮ್ ಹೋಮ್ ನಮ್ಮ ಕೋವಿಡ್ ಇತ್ತಂತ ಅವಾಗ ವರ್ಕ್ ಫ್ರಮ್ ಹೋಗ ನಡೆದಿದ್ದು ಅಂಥೇಳಿ ಮತ್ತು ಸ್ಲೋ ಡೌನ್ ಮಾಡಿದ್ರಂತ, ಅಂದ್ರೆ ಕಟ್ ಮಾಡೋದು ಸ್ಲೋ ಮಾಡಿದ್ರಂತ because of ಇದಕ್ಕೆ ತೊಂದರೆ ಆಗಬಾರ್ದು ಅಂತ. ಬಟ್ ಈಗ ನಾನು ಹೇಳಿದ್ದೀನಿ, you have to give ಒಂದು ನೋಟಿಸ್ ಇಶ್ಯೂ ಮಾಡಿರಿ. ಅವ್ರು ಅದು ಕರೆಕ್ಟ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ you take action ಅಂತ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ ಆಲ್ರೆಡಿ.
ಇಲ್ಲ, ಅಟ್ಲೀಸ್ಟ್ ಲೀಗಲ್ ಆಗಿ ಮತ್ತು ಅಟ್ಲೀಸ್ಟ್ ಕರೆಕ್ಟ್ ಆಗಿದ್ರೆ ಏನೋ ಅನ್ಸುತ್ತೆ ಸರ್. ಪೂರ್ತಿ ಮೈ ಕೆ ಮನುಷ್ಯರಿಗೆ ನೆಲಕುವಷ್ಟು ಲೆವೆಲ್ಲಿಗೆ ಅವ ರೀ.
ಕರೆಕ್ಟ್, ನೀವು ಹೇಳೋದು ನಿಜ. ನಾನು ಈಗ ನೋಡಿದೆ, ನಮ್ಮ ಜೆಸ್ಕಾಮ್ ವೈರ್ಗಳು ಎಲ್ಲ ಕರೆಕ್ಟ್ ಇದ್ದಾವೆ, ಯಾವುದೂ ಹಿಂಗೆ ಡೇಂಜರ್ ಇದರಲ್ಲಿಲ್ಲ. ಬಟ್ ಅವ್ರ ವೈರ್ಗಳು ತಾವು ನೋಡಿದರೆ ಏನು ಈಗ ತಳಗೆ ಇಳಿಬಿದ್ದು ಯಾರೋ ಮುಟ್ಟಿದ್ರೆ ಏನೋ ಆಗೋ ಥರ ಇದ್ದಾವೆ. ನಾನು ಈಗಾಗಲೇ ಹೇಳಿದ್ದೀನಿ, ನೋಟಿಸ್ ಇಶ್ಯೂ ಮಾಡಿರಿ. ಅವರು ನೋಟಿಸಿಗೆ ಸ್ಪಂದನೆ ಮಾಡಿಲ್ಲ ಅಂದ್ರೆ you take action ಅಂತ ಹೇಳಿದ್ದೀನಿ ನಾನು ಆಲ್ರೆಡಿ.
Okay, thank you.